Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ನನ್ನ ಒಂದು ಚಾನಲ್ನಲ್ಲಿ ನೀವು ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡ್ಬೋದು. ಏಕೆಂದರೆ ಎಲ್ಲ ರೀತಿಯಾದಂತಹ ಉಪಯೋಗವಾಗುವಂತಹ ಒಂದಷ್ಟು ಮಾಹಿತಿಗಳನ್ನ ಕೊಡುವಂಥದ್ದು ನನ್ನ ಚಾನಲ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ಉದ್ದೇಶ ಏನಂದರೆ, ನನಗೆ ಗೊತ್ತಿರುವಂಥದ್ದು, ನಾನು ಕೇಳಿ ಪಡೆದಿರುವಂಥದ್ದನ್ನು ಯಾವುದಾದ್ರೂ ಇದ್ದರೂ ಕೂಡ ಅದನ್ನು ಎಲ್ಲರಿಗೂ ಕೂಡ ತಲುಪಿಸುವಂಥ ವ್ಯವಸ್ಥೆ ಇರುವಂಥದ್ದು ನನ್ನ ಒಂದು ಈ ಒಂದು ಚಾನಲ್ನಲ್ಲಿ. ಸೊ ಹಾಗಾಗಿ ಇವತ್ತು ಕೂಡ ನಾನು ಒಂದು ಒಳ್ಳೆ ಮಾಹಿತಿನ ನಾನು ತೊಗೊಂಡು ಬಂದಿದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಕೇಳ್ತಾಯಿದ್ರು, ಅಕ್ಕ ನೀವು ದೃಷ್ಟಿ ತೆಗೆಯುವಂಥದ್ದನ್ನೆಲ್ಲ ನೀವು ವಿಡಿಯೋ ಮಾಡಿ ಹಾಕಿದ್ದೀರ, ಅದೇ ರೀತಿ ಈ ರೀತಿ ಒಂದು ಹಳ್ಳಿ ಕಡೆ ಮಾಡುವಂಥ ಒಂದು ಮದ್ದಂತ ಹಾಕ್ತಾರೆ. ಸೊ ಅದನ್ನು ಯಾವ ರೀತಿ ನಾವು ಅದನ್ನು ತೆಗಿಬೇಕು, ಅದಕ್ಕಿಂತ ಮುಂಚಿತವಾಗಿ ಮುನ್ನೆಚ್ಚರಿಕೆವಾಗಿ ಯಾವ ರೀತಿ ಇರಬೇಕು, ಮತ್ತು ಅಟ್ಲೀಸ್ಟ್ ಅದನ್ನು ಆದರೆ ಏನು ಮಾಡಬೇಕು, ಅದಕ್ಕೆ ಪರಿಹಾರ ಏನು ಅನ್ನೋ ಪ್ರತಿಯೊಂದನ್ನು ಕೂಡ ಕೇಳಿದರು. ಸೊ ಹಾಗಾಗಿ ಅವರಿಗೋಸ್ಕರ ಅಂತ ಇವತ್ತಿನ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇನ್ನು ಈ ಒಂದು ಮದ್ದಿಡಿ ಅನ್ನೋದು ಹಳ್ಳಿ ಕಡೆ ಮಾತ್ರ ಇರುತ್ತೆ ಅನ್ನೋದು ತಪ್ಪು ತಿಳುವಳಿಕೆ. ಯಾಕಂದರೆ ಆ ಬೆಂಗಳೂರಿನಲ್ಲೂ ಕೂಡ ಸಿಟಿಗಳಲ್ಲೂ ಕೂಡ ಈ ಒಂದು ಮದ್ದಿಡಿ ಅನ್ನೋದನ್ನು ಕೂಡ ಬಳಸ್ತಾರೆ. ಸೊ ಎಲ್ಲೋ ಕೇವಲ ಕೆಲವೊಂದು ಕಡೆ ಮಾತ್ರ ಈ ರೀತಿ ಇರುತ್ತೆ. ಇನ್ನು ಇದು ಯಾಕೆ ಬಂದಿದೆ ಅನ್ನೋದನ್ನು ಕೂಡ ನಿಮಗೆ ಈ ಒಂದು ಮನೆತನದವರು ಯಾಕೆ ಈ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಇದ್ರದ್ದೊಂದು ಇತಿಹಾಸ ಇದೆ. ಏನು ಇತಿಹಾಸ ಅಂದರೆ, ಸೊ ಆಗಿನ ಕಾಲದಲ್ಲಿ ಬ್ರಿಟಿಷರ್ನ ವೀಕ್ ಮಾಡೋದಕ್ಕೋಸ್ಕರ ಅಂದ್ಬಿಟ್ಟು ಮನೆಗೆ ಊಟಕ್ಕೆ ಕರೆದಾಗ ಸೊ ಅವರಿಗೆ ಒಂದು ಈ ರೀತಿ ಮದ್ದು ಅಂದರೆ ಒಂದು ಕಪ್ಪು ರೀತಿಯಲ್ಲಿ ಬಾಲ್ ರೀತಿಯಲ್ಲಿ ಇರುತ್ತೆ. ಸೊ ಅದನ್ನು ಒಂದು ಊಟದಲ್ಲಿ ಅದನ್ನು ಹಾಕಿ ಅವ್ರನ್ನ ಒಂದು ವೀಕ್ ಮಾಡೋ ಅಂಥ ಒಂದು ಉದ್ದೇಶನ ಇಟ್ಕೊಂಡು ಈ ರೀತಿಯಾದಂಥ ಒಂದು ಮನೆತನದವರು ಮಾಡಿರುವಂಥದ್ದು. ಸೊ ಇದನ್ನು ನಾನು ತಿಳ್ಕೊಂಡಿದ್ದು ನಮ್ಮ ಹಿರಿಯರಿಂದ, ಅಂದರೆ ನಮ್ಮ ಅಜ್ಜಿಯರಿಂದ ನಾನು ಇದನ್ನು ತಿಳ್ಕೊಂಡಿರೋದು. ಹಾಗಾಗಿ ಈ ಮಾಹಿತಿ ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಮನೆತನ ಏನಾಯಿತು, ಇದೇ ರೀತಿ ಅದೊಂದು ವಂಶಸ್ತ್ರ ಬೆಳೆದು ಸೊ ಒಂದು ಸಂಪ್ರದಾಯ ರೀತಿಲೂ ಕೂಡ ಇದು ಬಂತು. ಸೊ ಈ ಸಂಪ್ರದಾಯ ಯಾವ ರೀತಿ ಆಯಿತು ಅಂದರೆ, ಈ ಮನೆತನದವರು ಇವರು ಯಾರಿಗಾದರೂ ಈ ರೀತಿ ಒಂದು ಮದ್ದನ್ನು ಹಾಕ್ತಾನೆ ಇರಬೇಕು. ಹಾಕಲಿಲ್ಲ ಅಂದರೆ ಸೊ ಇವರ ಮನೆಯಲ್ಲೇ ಯಾರಿಗಾದರೂ ಹಾಕಲೇಬೇಕಾದಂಥ ಪರಿಸ್ಥಿತಿ ಅನಿವಾರ್ಯತೆ ಇದೆ. ಈ ರೀತಿಯಾದಂಥ ಮನೆತನದವರಿಂದ ಪಾಪ ತುಂಬಾ ಅವ್ರಿಗೂ ಕಷ್ಟ ಆಗುತ್ತೆ. ಯಾಕಂದರೆ ಇದು ವಿಧಿ ಇಲ್ಲ, ಇವರ ಸಂಪ್ರದಾಯ ಅನ್ನೋ ರೀತಿಲಿ ಇದನ್ನು ಮಾಡಲೇಬೇಕಾಗಿರೋಂಥ ಪರಿಸ್ಥಿತಿ ಬಂದಿದೆ. ಆದರೆ ಈ ರೀತಿ ಇರೋ ಮನೆತನದವ್ರನ್ನ ಬಿಟ್ಟು ಬೇರೆಯವರ ಮನೆತನ ಅಂದರೆ ಈಗ ನಮಗೆ ಆಗದೆ ಇರೋವಂಥವ್ರು, ನಮ್ಮ ಹಿತಶತ್ರುಗಳು, ನಮ್ಮ ಶತ್ರುಗಳು ಅಂತ ಇರ್ತಾರೆ. ಸೊ ನಮ್ಮ ಫ್ಯಾಮಿಲಿಗಳಲ್ಲೇ ಇರ್ಬೋದು, ಫ್ರೆಂಡ್ಶಿಪ್ಪಲ್ಲೇ ಇರ್ಬೋದು, ಅಕ್ಕಪಕ್ಕದಲ್ಲೇ ಇರ್ಬೋದು, ಹೇಳಲಿಕ್ಕಾಗಲ್ಲ.
ಸೊ ಏನಂದರೆ ನಮ್ಮ ಜೊತೆ ಚೆನ್ನಾಗಿದ್ಕೊಂಡೆ ನಮ್ಮ ಏಳಿಗೆಯನ್ನು ತಡೆಕೊಳ್ಳೋದಕ್ಕೆ ಆಗದೆ ಇರೋ ಅಂಥವ್ರು ಇರ್ತಾರೆ. ಸೊ ಅಂಥವ್ರನಿಂದ ನಾವು ದೂರ ಇರಬೇಕು. ಸೊ ದೂರ ಇರೋದಕ್ಕಂತೂ ಆಗೋದಿಲ್ಲ. ಅಟ್ಲೀಸ್ಟ್ ಅವರು ನಮ್ಮನ್ನು ಒಂದು ಮನೆಯ ಒಂದು ಔತಣಕ್ಕೋಸ್ಕರ ಅಂತ ಕರೀತಾರೆ. ಸೊ ಆ ಟೈಮಲ್ಲಿ ನಾವು ಹೋಗಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆಗ ನಾವು ಹೋಗ್ತೀವಿ, ಊಟನೂ ಕೂಡ ಮಾಡ್ತೀವಿ. ಅದು ನಮಗೆ ಯಾವ ರೀತಿ ಸಮಸ್ಯೆ ಎಫೆಕ್ಟ್ ಆಗುತ್ತೆ ಅಂದರೆ, ಸೊ ಅವ್ರೇನು ಮಾಡ್ತಾರೆ ಅಂದರೆ ನಮಗೆ ಕಾಣದೇ ಇರೋ ಹಾಗೆ ಮೊದಲೇ ಊಟಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಈ ರೀತಿ ಇಟ್ಕೊಂಡಿರೋ ಅಂಥ ಊಟನ ನಾವು ಊಟ ಮಾಡಿರ್ತೀವಿ. ಸೊ ನಮಗೆ ಒಂದು ಕಡೆ ನಮಗೆ ಅವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ವೈಬ್ಸ್ ಇರೋದೇ ಇಲ್ಲ. ಸೊ ಏನು ಮಾಡ್ತೀವಿ, ಹೋಗ್ತೀವಿ, ಊಟ ಮಾಡ್ಕೊಂಡು ಬರ್ತೀವಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಯಾವುದೇ ರೀತಿಯಾದ ಊಟ ಅದು ಆಗಿರಬಹುದು, ಇದರಲ್ಲಿ ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಯಾವುದೇ ರೀತಿ ಆದರೂ ಕೂಡ ಇದನ್ನು ಹಾಕ್ತಾರೆ. ಇಲ್ಲಿ ಹಾಕೋ ರೀತಿಲಿ ಎರಡು ರೀತಿಲಿ ಇರುತ್ತೆ. ಸೊ ಯಾವ ರೀತಿ ಇರುತ್ತೆ ಅಂದರೆ, ಒಂದು ಬಾಲಿನ ರೂಪದಲ್ಲಿ ಇರುತ್ತಂತೆ, ಇನ್ನೊಂದು ಕೂದಲಿನ ರೂಪದಲ್ಲಿ, ಕಪ್ಪು ಕಲರ್ ಕೂದಲಿನ ರೂಪದಲ್ಲಿ ಇದು ಇರುತ್ತಂತೆ. ಸೊ ಇದು ಏನಾಗ್ತಾ ಇರುತ್ತೆ ಅಂದರೆ, ಇದು ಹಾಕಿದ ತಕ್ಷಣವೇ ನಿಮಗೆ ಅದು ವರ್ಕ್ ಆಗೋದಿಲ್ಲ. ಇದು ಹೇಗಿಲ್ಲ ಅಂದರೂ ಕೂಡ ಹದಿನೈದರಿಂದ ಇಪ್ಪತ್ತು ದಿನಗಳ ಆದಮೇಲೆ ಇದರ ಒಂದು ಕೆಲಸ ಶುರುವಾಗುತ್ತೆ. ಇದು ಯಾವ ರೀತಿ ಕೆಲಸ ಶುರುವಾಗುತ್ತೆ ಅಂದರೆ, ನಮಗೆ ಊಟ ಸೇರದೇ ಇರುವಂಥದ್ದು, ಮೈಕೈ ಎಲ್ಲ ಎಳೆದಾಗೆ ಆಗೋದು, ಏನೇ ತಿಂದರೂ ಅತಿಯಾದ ವಾಂತಿ ಆಗೋದು, ದೇಹಕ್ಕೆ ದಕ್ತೆ ಇರೋವಂಥದ್ದು, ತುಂಬಾ ವೀಕ್ ಆಗುವಂಥದ್ದು, ವಿಪರೀತ ಹೊಟ್ಟೆ ನೋವು ದಿನೇ ದಿನೇ ಹೆಚ್ಚಾಗೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಸೊ ಇದು ಮಕ್ಕಳುಗಳ ಮೇಲಂತೂ ತುಂಬಾ ಪ್ರಯೋಗ ಮಾಡ್ತಾರೆ. ಯಾಕಂದರೆ ಅವರ ಒಂದು ಸಂಸಾರದಲ್ಲಿ ಏನಾದರೂ ಒಂದು ಏಳಿಗೆ ಕಾಣಿಸಿದ್ರೆ ಸಾಕು, ಅದನ್ನು ಯಾವ ರೀತಿ ಕಡಿಮೆ ಮಾಡಬೇಕು, ಯಾವ ರೀತಿ ವೀಕ್ ಮಾಡಬೇಕು ಅನ್ನೋದು ಇಂಥವರ ಉದ್ದೇಶ ಆಗಿರುತ್ತೆ. ಸೊ ಇಂಥ ಒಂದು ಸಂಪ್ರದಾಯದಿಂದ ನಾವು ಸ್ವಲ್ಪ ದೂರ ಇಡಬೇಕು, ಸಮಾಜದಿಂದಲೇ ಇದನ್ನು ದೂರ ಇಡಬೇಕು. ಆದರೆ ಆ ಕೆಲಸ ನಮ್ಮ ಕೈಲಿ ಆಗ್ತಾ ಇಲ್ಲ, ಯಾಕಂದರೆ ಒಬ್ಬರಿಂದ ಯಾವುದೂ ಆಗಲ್ಲ, ಒಗ್ಗಟ್ಟಿದ್ದರೆ ಬಲ. ಹಾಗಾಗಿ ನಮಗೆ ಈ ಒಂದು ಸಮಸ್ಯೆ ಕಾಡೋದಕ್ಕಿಂತ ಮುಂಚಿತವಾಗಿ ಫಸ್ಟು ಎಚ್ಚರಿಕೆಯಿಂದ ಇರಬೇಕು. ಈ ಎಚ್ಚರಿಕೆಯಿಂದ ಇರೋದಂದರೆ ಏನಂದರೆ, ಈಗ ಅವರು ನಮ್ಮನ್ನು ಊಟಕ್ಕೆ ಕರೆದಿರ್ತಾರೆ. ಸೊ ಆ ಟೈಮಲ್ಲಿ ನಾವೇನು ಮಾಡಬೇಕು, ಆ ಊಟಕ್ಕೆ ಕರೆದಿರೋರ ಮನೆಗೆ ಹೋಗಿ ಎಷ್ಟು ನಿಮಗೆ ತೃಪ್ತಿ ಆಗುವಷ್ಟು ಊಟ ಮಾಡಿ ನಗ್ನಗ್ತಾ ಮಾತಾಡ್ಕೊಂಡೆಲ್ಲ ಬನ್ನಿ. ಕೊನೆಗೆ ನೀವು ಮಾಡಬೇಕಾಗಿರೋದು ಏನಂದರೆ, ಏನಿಲ್ಲ, ಒಂದು ಸಿಂಪಲ್ ಮನೆ ಮದ್ದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ನೀವು ಖಂಡಿತವಾಗ್ಲೂ ಅದನ್ನು ಬಳಸಿದ್ರೆ ಖಂಡಿತವಾಗ್ಲೂ ನಿಮಗಾಗಿರುವಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಆಮೇಲೆ ಏನಂದರೆ, ಮುಂದೆ ಆಗುವಂಥ ಅನಾಹುತನ ಕಡಿಮೆ ಮಾಡ್ಬೋದು. ಹಾಗಾಗಿ ಮೊದಲನೇ ಸಾರಿನೇ ನೀವು ಫುಲ್ ಎಚ್ಚರಿಕೆಯಿಂದ ಇರಿ. ಅವ್ರು ನಿಮ್ಗೆ ಹಾಕ್ತಾರೋ ಆಗೋದಿಲ್ವೋ, ನಿಮ್ಮ ಶತ್ರುಗಳೋ ಇಲ್ವೋ ನನಗೆ ಬೇಡ, ನಿಮಗೆ ಅವ್ರ ಮೇಲೆ ಅನುಮಾನ ಅನ್ನೋದು ಬಂದರೆ ಖಂಡಿತವಾಗ್ಲೂ ಈ ಒಂದು ಪ್ರಯೋಗ ಮಾಡಿ. ಸಿಂಪಲ್ ಆಗಿರುವಂಥ ಮನೆ ಮದ್ದೇ ಇದೇನು ತುಂಬ ಏನು ಅತಿಯಾದಂತಹ ಪ್ರಯೋಗ ಮಾಡುವಂಥದ್ದು, ತಂತ್ರ ಪ್ರಯೋಗ ಅಂಥದ್ದು ಏನೂ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ಇಲ್ಲಿ ಬಳಸಬೇಕಾಗಿರೋದು ಏನಂದರೆ, ಊಟಕ್ಕೆ ಕರೆದಾಗ ನಿಮಗೆ ಅದು ಬಂದು ಬೀಳೋ ರೀತಿ ಅವರೊಂದು ತಂತ್ರ ಮಾಡ್ತಾರೆ. ಯಾವ ರೀತಿ ತಂತ್ರ ಮಾಡ್ತಾರೆ ಅಂದರೆ, ಈ ಒಂದು ತಂತ್ರ ಯಾವುದರಿಂದ ಆಗುತ್ತೆ ಅಂದರೆ, ಈ ಊಸರವಳ್ಳಿನ ತಲೆ ಕೆಳಗೆ ಮಾಡಿ ಅದನ್ನು ಒಂದು ದಾರಕ್ಕೆ ಕಟ್ಟಿಬಿಟ್ಟು ಅದರಿಂದ ಬಂದಿರುವಂಥ ಬಾಯಿಂದ ಬಂದಿರುವಂಥ ರಸ ಏನಿದೆ, ಆ ಜೆಲ್ ಏನಿದೆ, ಅದನ್ನು ಒಂದು ಬ್ಲ್ಯಾಕ್ ಮ್ಯಾಜಿಕ್ನಿಂದ ಸಹಾಯದಿಂದ ಅದನ್ನು ಒಂದು ವಿಷದ ರೀತಿಯಲ್ಲಿ ತಯಾರಿಸ್ತಾರೆ. ಸೊ ಈ ರೀತಿ ತಯಾರಿಸಿರುವಂಥ ಒಂದು ಮದ್ದನ್ನು ಅವರು ನಮ್ಮ ಊಟಕ್ಕೆ ಬಳಸ್ತಾರೆ. ಈ ರೀತಿ ಪೂರ್ತಿ ಎಷ್ಟು ಜನ ಕೂತಿದ್ರು ಕೂಡ ಅವ್ರುಗಳ ಮಧ್ಯದಲ್ಲಿ ನಿಮಗೆ ಅದು ಸೇರಬೇಕು ಅನ್ನೋ ರೀತಿ ಅದನ್ನು ಅವರು blackmagic ರೀತಿಲಿ ಮಾಡ್ತಾರೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ಗೂ ಇದಕ್ಕೂ ಏನು ಅಂತ ಏನು ಡಿಫ್ರೆನ್ಸ್ ಏನು ಇರೋದಿಲ್ಲ. ಅದೊಂದು ರೀತಿಯಾಗಿರುತ್ತೆ, ಇದೊಂದು ರೀತಿಯಾಗಿರುತ್ತೆ. ಬಟ್ ಎರಡೂ ಕೂಡ ನಮಗೆ ತುಂಬಾ ಅಪಾಯಕಾರಿ ಅಂತಲೇ ಹೇಳ್ಬೋದು. ಸೊ ಇದರಿಂದ ನಾವು ಫಸ್ಟು ಹೊರ ಬರಬೇಕು. ಯಾಕಂದರೆ ನಾವು ಯಾವುದೇ ಒಂದು ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೋದರೂ ಕೂಡ ತುಂಬ ಹುಷಾರಾಗಿ ಇರಬೇಕು. ಹಾಗಾಗಿ ನಾನು ಹೇಳೋದೇನೆಂದರೆ ಒಂದು ಸಿಂಪಲ್ ಮನೆ ಮದ್ದನ್ನು ಹೇಳ್ತೀನಿ. ನೀವು ಇನ್ನೂ ಅವ್ರ ಮೇಲೆ ಅನುಮಾನ ಪಡೋ ಅಂಥದ್ದು ಇದ್ದರೆ ಮಾತ್ರ ಈ ರೀತಿ ಒಂದು ಪ್ರಯೋಗನ ನೀವು ಮಾಡ್ಕೊಳ್ಳಿ. ಈ ಊಟಕ್ಕೆ ಹಾಕಿರ್ತಾರಲ್ವ, ಸೊ ಊಟ ಮಾಡಬೇಕಾದ್ರೆ ನೀವು ಮಾಡಬೇಕಾಗಿರೋದು ಒಂದು ಸಣ್ಣ ಪ್ರಯೋಗ ಇಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ ನಾನು ಹೇಳೋವಂಥದ್ದು. ಇಲ್ಲಿ ನಾನು ಮೊದಲನೇದಾಗಿ ಒಂದು ರೀತಿಲಿ ನಾನು ನಿಮಗೆ ಒಂದು ಹೇಳ್ತೀನಿ. ಸೊ ಅದರಿಂದ ನಿಮಗೆ ಒಂದು ಆದಷ್ಟು ಆಲ್ಮೋಸ್ಟ್ ನಿಮಗೆ ಅದರಲ್ಲಿ ಪರಿಹಾರ ಸಿಕ್ಬಿಡುತ್ತೆ. ಸೊ ಅದರಿಂದನೂ ನಿಮಗೆ ಪರಿಹಾರ ಸಿಗದೇ ಇದ್ದರೆ ಇನ್ನೊಂದು ರೀತಿಯೂ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ರೀತಿ ಯಾಕೆ ಮಾಡ್ತಾರೆ ಅಂದರೆ ನಮ್ಮ ಏಳಿಗೆಗಳನ್ನ ತಡೆದುಕೊಳ್ಳೋದಕ್ಕೆ ಆಗದೆ ಇರೋವಂಥ ಒಂದಷ್ಟು ಸಂಬಂಧಗಳಿರುತ್ತೆ, ಅಕ್ಕಪಕ್ಕದವ್ರು ಇರ್ತಾರೆ, ಫ್ರೆಂಡ್ಶಿಪ್ಪಲ್ಲಿರುತ್ತೆ. ಸೊ ಅಂಥವರಿಂದ ನಾವು ದೂರ ಇರೋದಕ್ಕೂ ಆಗಲ್ಲ. ಅವರಿಂದನೂ ನಾವು ಹತ್ತಿರ ಇದ್ಕೊಂಡು ಅವರಿಂದ ಏನೂ ತೊಂದರೆ ಆಗದೆ ಇರೋಂಗೆ ನಾವು ನೋಡ್ಕೋಬೇಕು ಅನ್ನೋದೇ ನಾವು ತಿಳ್ಕೊಳ್ಬೇಕಾಗಿರುವಂಥ ವಿಷಯ. ಸೊ ಇದನ್ನು ನಾನು ನಿಮಗೆ ಇನ್ನು ಮುಂದಕ್ಕೆ ನಾನು ನಿಮಗೆ ಇದನ್ನು ಜಾಸ್ತಿ ಮುಂದಕ್ಕೆ ಎಳೆದುಕೊಂಡು ಹೋಗೋದಿಲ್ಲ. ಸೊ ಇಲ್ಲೇ ನಾನು ನಿಮಗೆ ತಟ್ಟನೆ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು ಇಲ್ಲಿ ಒಂದು ಏಲಕ್ಕಿನ ನಾವು ತಗೊಳ್ಬೇಕಾಗುತ್ತೆ. ಸೊ ನೀವು ಎಲ್ಲೇ ಹೊರಗಡೆ ಊಟ ಮಾಡುವಾಗ, ಸೊ ಒಂದು ಹೋಟೆಲ್ನಲ್ಲಿ ಆಗಲಿ ಎಲ್ಲೇ ಆಗಲಿ ಊಟ ಮಾಡಬೇಕಾದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಎಷ್ಟು ಊಟ ಮಾಡ್ತೀರೋ ಅಷ್ಟು ಊಟ ಆದ ನಂತರ ಒಂದು ಏಲಕ್ಕಿಯನ್ನು ತೆಗೆದು ಸಿಪ್ಪೆ ತೆಗೆದು ಅದರಲ್ಲಿರುವಂಥ ಬೀಜನ ಒಂದು ಅಟ್ಲೀಸ್ಟ್ ಆ ಅದರಲ್ಲಿರೋ ಎರಡು ಬೀಜನಾದ್ರೂ ಕೂಡ ಚೆನ್ನಾಗಿ ಅಗದು ನುಂಗಬೇಕಾಗುತ್ತೆ. ಸೊ ಈ ರೀತಿಯಾದಂಥ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಇದರಲ್ಲಿರುವಂಥ ಈ ಒಂದು ಮದ್ದಂತ ಏನು ಹಾಕಿರ್ತಾರೋ ನಮ್ಮ ದೇಹದಲ್ಲಿ ಯಾವ ರೀತಿ ಹೋಗಿರುತ್ತೋ ಅದನ್ನು ಈ ಒಂದು ವಿಷಕಾರಿ ಅಂಶನ ಈ ಏಲಕ್ಕಿಯಿಂದ ತೆಗೆದಾಕುತ್ತೆ. ಸೊ ಹಾಗಾಗಿ ನೀವು ಮಾಡಬೇಕಾಗಿರೋದು ಎಲ್ಲೇ ಹೋದರೂ ಕೂಡ ಮರೀದೆ ನೀವು ನಿಮ್ಮ ಒಂದು ಪರ್ಸ್ನಲ್ಲಿ ಜೇಬ್ನಲ್ಲಿ ಈ ಒಂದು ಏಲಕ್ಕಿನ ಇಟ್ಕೊಂಡು ಹೋಗಬೇಕಾಗತ್ತೆ. ಇನ್ನು ಎರಡನೇದಾಗಿ ನಿಮಗೆ ಮದ್ದಿಡಿ ಆಗಿದೆ ಅನ್ನೋದೇ ಆದರೆ ನೀವು ಎರಡನೇ ಪ್ರಯೋಗ ಏನು ಮಾಡಬೇಕಂದ್ರೆ ಈ ಹುರುಳಿಕಾಳು ಹುರುಳಿಕಾಳು ಏನಿದೆ ಇದನ್ನು ಇಂಗ್ಲೀಷಲ್ಲಿ ಹಾರ್ಸ್ ಗ್ರಾಮ್ ಅಂತ ಹೇಳ್ತಾರೆ. ಈ ಹುರುಳಿಕಾಳಿಂದ ಒಂದು ಸಣ್ಣ ಪ್ರಯತ್ನ ಮಾಡಬೇಕು. ಇಲ್ಲಿ ನೀವು ನೋಡ್ತಾ ಇರುವಂಥ ಹುರುಳಿಕಾಳು ಕಪ್ಪು ರೀತಿಯಲ್ಲಿ ಇದೆ. ಈ ಒಂದು ಕಪ್ಪು ರೀತಿಯಲ್ಲಿ ಇರುವಂಥ ಹುರುಳಿಕಾಳಲ್ಲಿ ನೀವು ಇದನ್ನು ಹಾರಿಸ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಅಂದರೆ ಬಿಳಿ ಕಲರ್ ಇರುವಂಥ ಹುರುಳಿಕಾಳನ್ನ ನೀವು ಹಾರಿಸ್ಕೊಳ್ಬೇಕಾಗುತ್ತೆ.
ಅದನ್ನು ಫಸ್ಟು ನೀಟಾಗಿ ಸಮಾಧಾನವಾಗಿ ಈಗ ನೋಡ್ತಾ ಇರ್ಬೋದು, ಇದರಲ್ಲಿ ಎರಡು ರೀತಿ ಕಲರ್ ಇದೆ. ಸೊ ಇದರಲ್ಲಿ ಒಂದು ರೀತಿ ಕಲರ್ ಅಂದರೆ ಈಗ ಬಂದಿರುವಂಥ ಈ ಒಂದು ಕಾಳು, ಈ ಕಾಳನ್ನು ನೀವು ಮಕ್ಕಳ ಈಗ ಯಾರಿಗಾಗಿರುತ್ತೋ ಸೊ ಅವರ ಒಂದು ಯೂರಿನ್ ಏನಿದೆ, ಸೊ ಆ ಯೂರಿನ್ ಒಳಗೆ ಒಂದು ಗ್ಲಾಸ್ಗೆ ರಾತ್ರಿ ಹೊತ್ತು ಸ್ವಲ್ಪ ಕಾಳನ್ನು ನೆನೆ ಹಾಕೋಕ್ಕೆ ಬಿಟ್ಟು ಬೆಳಿಗ್ಗೆ ಎದ್ದು ನೀವು ಆ ನೆನೆ ಹಾಕಿರುವಂಥ ಕಾಳನ್ನ ನೀವು ನೋಡಿದ್ರೆ ಅದರಲ್ಲಿ ನಿಮಗೆ ಕಪ್ಪು ಕಲರ್ ರೀತಿಲಿ ಆಗಿರುತ್ತೆ. ಸೊ ಈ ವೈಟ್ ಕಲರ್ ಕಾಳನ್ನ ಆರಿಸಿಟ್ಕೊಂಡಿರುವಂಥದ್ದನ್ನು ನಾವು ನೋಡಿದ್ರೆ ಇದು ಬೆಳಿಗ್ಗೆ ಅಷ್ಟರಲ್ಲಿ ಕಪ್ಪು ಕಲರ್ ಆಗಿರುತ್ತೆ. ಸೊ ಈ ವೈಟ್ ಕಲರ್ ಬ್ಲ್ಯಾಕ್ ಆಗ್ತಾ ಇದ್ದಂಗೆ ನಿಮಗೆ ಅಲ್ಲಿ ಗೊತ್ತಾಗುತ್ತೆ ಮದ್ದು ಹಾಕಿದ್ದಾರೆ ಅಂತ. ಮತ್ತು ಮೂರನೇದಾಗಿ ಒಂದು ಪ್ರಯೋಗ ಹೇಳ್ತೀನಿ. ಈ ಒಂದು ಪ್ರಯೋಗ ತುಂಬಾ ಸಿಂಪಲ್ಲು, ಆದರೆ ಇದನ್ನು ತುಂಬ ಹುಷಾರಾಗಿ ಮಾಡಬೇಕಾಗುತ್ತೆ. ಈ ನುಗ್ಗೆ ಸೊಪ್ಪು ಎಲ್ಲ ಕಡೆಯಿಂದನೂ ಸಿಗುತ್ತೆ, ಎಲ್ಲರ ಮನೆ ಹತ್ರ ಕೂಡ ಇರುತ್ತೆ. ಇದನ್ನು ಏನು ಮಾಡ್ಬೇಕಂದ್ರೆ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ನೀರನ್ನ ಸ್ವಲ್ಪ ಕೂಡ ಮುಟ್ಟಿರಬಾರ್ದು. ಎದ್ದಿದ ತಕ್ಷಣವೇ ನೀವು ನೀರನ್ನ ಮುಟ್ಟಿ, ಅಂದರೆ ಸಾರಿ ನೀರನ್ನ ಮುಟ್ಟದೇ ಇದ್ದಾಗ, ನೀವು ನೀರನ್ನ ಮುಟ್ಟದೇ ಇದ್ದಾಗ ಇದನ್ನು ಇನ್ನೊಬ್ಬರ ಸಹಾಯದಿಂದ ಆ ಪ್ರಯೋಗನ ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ, ಸೊ ನೀವು ಎದ್ದಿದ ತಕ್ಷಣವೇ ನೀವು ಹೊರಗಡೆ ಬಂದು ಅಲ್ಲಿ ನಿಮಗೆ ಒಂದು ನುಗ್ಗೆ ಸೊಪ್ಪಿರುತ್ತೆ, ಎಳೆ ನುಗ್ಗೆ ಸೊಪ್ಪಿರುತ್ತೆ. ಸೊ ಅದು ತಂದು ಇಟ್ಕೊಂಡು ಅದರ ರಸನ ಕೈಯಲ್ಲಿ ಚೆನ್ನಾಗಿ ಹಿಂಡಿ ಅಂಗೈಯಲ್ಲಿ ಅಂಗೈಯಲ್ಲಿ ನೀವು ಅದನ್ನು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಆ ರಸನ ನಿಮ್ಮ ಅಂಗೈಗೆ ಹಾಕ್ಕೊಂಡ್ರೆ ಅದು ಒಂದು ರೀತಿಯಲ್ಲಿ ಒಡಕ್ಲು ಒಡಕ್ಲು ಥರ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಒಡಕ್ಲು ಒಡಕ್ಲು ರೀತಿ ಆಗ್ಬೋದು. ಇಲ್ಲ ಗಟ್ಟಿ ಆಗ್ತಾ ಇದ್ದರೆ, ಇಲ್ಲ ನೀರಾಗೆ ಇತ್ತು ಅಂದರೆ ಏನು ಸಮಸ್ಯೆ ಇಲ್ಲ, ಗಟ್ಟಿ ಆದರೆ ಇಲ್ಲ ಒಡಕ್ಲು ರೀತಿ ಆಯಿತು ಅಂದರೆ ಖಂಡಿತವಾಗ್ಲೂ ನಿಮಗೆ ಮದ್ದಿಡಿ ಪ್ರಯೋಗ ಆಗಿದೆ ಅಂತಾನೆ ಅರ್ಥ. ಇನ್ನು ಇದನ್ನು ನಾಲ್ಕನೇ ಪ್ರಯೋಗನೂ ಕೂಡ ಹೇಳ್ಕೊಟ್ಬಿಡ್ತೀನಿ. ಸೊ ಈ ನಾಲ್ಕನೇ ಪ್ರಯೋಗ ಏನಂದರೆ ಈ ಒಂದು ನುಗ್ಗೆ ಸೊಪ್ಪಿಂದ ಕೂಡ ಮಾಡುವಂಥದ್ದು. ಈ ನುಗ್ಗೆ ಸೊಪ್ಪಲ್ಲಿ ನೀವು ಮಾಡುವಂಥದ್ದು ಏನಂದರೆ ಈ ರಸನ ಕುಟ್ಟಿ ರಸ ಮಾಡಿಕೊಂಡು ಒಂದು ಬೌಲ್ಗೆ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟನ್ನ ನೀವು ತಗೊಂಡು ಅದನ್ನು ಶುದ್ಧ ಹಸುವಿನ ಹಾಲು, ಒಂದು ಗ್ಲಾಸ್ ಶುದ್ಧ ಹಸುವಿನ ಹಾಲು ಜೊತೆಗೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನಿಮಗೆ ಇಲ್ಲಿ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂದರೆ ವಾಮಿಟ್ ಆಗೋ ರೀತಿ ಇಲ್ಲ ಮೋಷನ್ ರೀತಿಯಲ್ಲಿ ಬಂದ್ಬಿಡುತ್ತೆ. ಸೊ ಈ ರೀತಿ ಬೀಳೋ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈ ಒಂದು ನಾಲ್ಕು ಪ್ರಯೋಗಗಳನ್ನ ನೀವು ಮಾಡಬಹುದು. ಈ ನಾಲ್ಕು ಪ್ರಯೋಗಗಳಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಆಯಿತಾ. ಹಾಗೆ ನೆಕ್ಸ್ಟು ಇಲ್ಲಿ ನೀವು ಮಾಡಬೇಕಾಗಿರೋದು ಏನಂದರೆ, ಇನ್ನು ಕೆಲವರಿಗೆ ಇದು ಒಂದು ಕೂದಲಿನ ರೀತಿ ಸಿಗುತ್ತೆ, ಇಲ್ಲಾಂದರೆ ಬಾಲ್ ರೀತಿಯಲ್ಲೇ ಇದು ನಮ್ಮ ವಾಮಿಟಲ್ಲಿ ಬರ್ಬೋದು, ಇಲ್ಲಾಂದರೆ ಮೋಷನ್ ರೀತಿಯಲ್ಲೂ ಕೂಡ ಬರ್ಬೋದು. ಇದೆಲ್ಲದಕ್ಕಿಂತನೂ ಹೆಚ್ಚಾಗಿ ನಿಮಗೆ ಪರಿಹಾರನೇ ಸಿಗ್ತಾ ಇಲ್ಲ, ಯಾವುದ್ರಲ್ಲೂ ಕೂಡ ನಮಗೆ ಮದ್ದಿಡಿ ಆಗಿದೆ, ನಮಗಿದು ಮನೆಯಲ್ಲಿ ಪರಿಹಾರ ಸಿಗ್ತಾ ಇಲ್ಲ ಅನ್ನೋರು ಏನು ಮಾಡಬೇಕಂದ್ರೆ ಸಾಕಷ್ಟು ಕಡೆ ಈ ಒಂದು ಪರಿಹಾರನ ತೆಗಿತಾರೆ. ಎಲ್ಲೆಲ್ಲಿ ಹೇಗೆ ತೆಗಿತಾರೆ ಅಂದರೆ ಇದರ ಒಂದು ಪ್ರಯೋಗ ನಿಮಗೆ ಎಲ್ಲಿ ತೆಗಿತಾರೆ ಅನ್ನೋ ಒಂದು ಮಾಹಿತಿ ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಒಂದು ಜಾಗ ಎಲ್ಲಿದೆ ಅಂತ ತಿಳಿದು ಮತ್ತೊಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ಸೊ ಇದನ್ನು ಮದ್ದಿಡಿ ತೆಗೆಯುವಂಥ ಜಾಗದಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ವೀಳ್ಯದೆಲೆ ಸಹಾಯದಿಂದ ಸ್ವಲ್ಪ ಔಷಧಿ ರೀತಿಯಾಗಿ ಅದನ್ನು ಏನೋ ಒಂದು ರೀತಿಯ ಔಷಧಿನ ತಯಾರು ಮಾಡಿ ಇದನ್ನು ವೀಳ್ಯದೆಲೆಯಲ್ಲಿ ನಮಗೆ ಇವಾಗ ನಾವು ವೀಳ್ಯದೆಲೆನ ನಾವು ಬಾಯಿಗೆ ಹಾಕ್ಕೊಳ್ತೀವಿ ಗೊತ್ತಾ, ಎಲೆ ಅಡಿಕೆಯ ರೀತಿ. ಸೊ ಆ ರೀತಿ ಒಂದು ವೀಳ್ಯದೆಲೆಯೊಳಗೆ ಈ ಒಂದು ಸ್ವಲ್ಪ ಔಷಧಿನ ತಯಾರು ಮಾಡಿ ಮೊದಲು ಬಾಯಿಗೆ ಹಾಕಿ ತೆಗೆದು ಹಾಕಿ ತೆಗೆದು ಈ ರೀತಿ ಸ್ವಲ್ಪ ಹೊತ್ತು ಮಾಡಿಸ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅದು ನಮ್ಮ ಒಂದು ಬಾಯಿ ಒಳಗೆ ಆ ರಸ ಹೋದ ಮೇಲೆ ನಮ್ಮ ವಿಷಕಾರಿ ಅಂಶ ಏನಿದೆ ನಮ್ಮ ದೇಹದಲ್ಲಿ ಅದನ್ನೆಲ್ಲ ಸಂಪೂರ್ಣವಾಗಿ ತೆಗೆಯೋದಕ್ಕೆ ಇದೇನು ಮಾಡುತ್ತೆ, ಒಂದು ವಾಂತಿ ರೂಪದಲ್ಲಿ ನಮಗೆ ಹೊರಗೆ ಹಾಕುತ್ತೆ. ಸೊ ಈ ರೀತಿ ಹೊರಗೆ ಹಾಕೋದ್ರಿಂದ ಆ ಹೊರಗಡೆ ಬರುವಾಗ ಅದರಲ್ಲಿ ಒಂದು ನಿಮಗೆ ಒಂದು ಕೂದಲಿನ ರೀತಿ ಆದರೂ ಬರ್ಬೋದು, ಇಲ್ಲ ಒಂದು ಕಪ್ಪಿ ಬಾಲ್ ರೀತಿಯಲ್ಲೂ ಕೂಡ ಬರಬಹುದು. ಈ ರೀತಿಯಾದಂತಹ ಒಂದು ವಿಷಕಾರಿ ಅಂಶನ ಹೊರಗಡೆ ತೆಗೆಯ ತೆಗೆದು ಹಾಕೋದಕ್ಕೆ ಈ ರೀತಿ ಒಂದು ಸಾಕಷ್ಟು ಕಡೆ ಪರಿಹಾರನ ಮಾಡಿಕೊಡ್ತಾರೆ. ಇದು ಮನೆಯಲ್ಲಿ ಮಾಡಿರುವಂಥದ್ರಲ್ಲೂ ಕೂಡ ನೀವು ಪರಿಹಾರ ಮಾಡ್ಕೋಬೋದು. ಮನೆಯಲ್ಲಿ ಆಗದೇ ಇದ್ದರೆ ನೀವು ಹೊರಗಡೆ ಈ ರೀತಿ ಪರಿಹಾರ ಮಾಡ್ಕೊಳ್ಬೋದು. ಸೊ ನಾನು ಹೇಳಿರೋ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಆದಷ್ಟು ಕೂಡ ಎಲ್ಲರೂ ಕೂಡ ಈ ಒಂದು ವಿಷಯದಿಂದ ತುಂಬ ಜಾಗ್ರತೆಯಿಂದ ಇರಿ. ಯಾರೇ ಮನೆಗೆ ನಿಮಗೆ ಅವರ ಮನೆಗೆ ಹೋದರೆ ಅನುಮಾನದಿಂದ ನೋಡೋವಂಥ ಮನೆಗಳಲ್ಲಿ ಊಟ ಮಾಡುವಂಥದ್ದಿದ್ದರೆ ದಯವಿಟ್ಟು ಏಲಕ್ಕಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ತೊಗೊಂಡೋಗಿ ನಿಮ್ಮ ಒಂದು ಮುನ್ನೆಚ್ಚರಿಕೆಯಿಂದ ಇದ್ದು ನಿಮಗೆ ಏನೂ ಸಮಸ್ಯೆ ಆಗದೆ ಇರಂಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ಮಾಹಿತಿಯಿಂದ ನಿಮಗೆ ಇಷ್ಟ ಆಗಿದೆ, ತುಂಬ ಖುಷಿ ಕೊಟ್ಟಿದೆ, ಸಮಾಧಾನ ಆಗಿದೆ ಅನ್ನೋದೇ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆದಷ್ಟು ಇದನ್ನು ಎಲ್ಲರಿಗೂ ಕೂಡ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳಿಗೆ, ಫ್ಯಾಮಿಲಿಗಳಿಗೆ, ರಿಲೇಷನ್ಗಳಿಗೆ ಎಲ್ಲರಿಗೂ ಕೂಡ ಇದನ್ನು ನೀವು ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ಈ ಮಾಹಿತಿನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ಹೊಸ ಮಾಹಿತಿ ಜೊತೆಗೆ ಮತ್ತೆ ಬರ್ತೀನಿ. Bye friends.